Hello hi guys, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋ ಬಂದು ನನ್ನ ಮಗಳ ಬರ್ತಡೆ ಸೆಲೆಬ್ರೇಷನ್ ನೋಡಿ ಸಿಂಪಲಾಗಿ ಈ ರೀತಿ ಡೆಕೋರೇಟ್ ಮಾಡಿದ್ದೀವಿ. ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರು ಎಲ್ಲಿ ವೀಡಿಯೋ ಸ್ಕಿಪ್ ಮಾಡದೆ ವೀಡಿಯೋ ನೋಡಿ. ಕೇಕ್ ಈ ರೀತಿ ಇತ್ತು, ಯಾಕೋ ಅವರು ಅಷ್ಟೊಂದು ಚೆನ್ನಾಗಿ ಮಾಡಿರಲಿಲ್ಲ. ಓಕೆ, ಮಾಡೋದಂತೂ ಮಾಡಿದ್ದೀವಿ. ನನ್ನ ಮಗಳ ಡ್ರೆಸ್ ಹೇಗಿದೆ? ನಾನಂತೂ ಶಾಪಿಂಗ್ ಅದು ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ ನನಗೆ, ಏನೆಲ್ಲ ತಂದೆ ಹೆಂಗೆ ತಂದೆ ಅಂತಂದೇಳಿ. ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಡ್ರೆಸ್ ಹೇಗಿದೆ, ಅವಳು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಫ ಟೂ ಇಯರ್ಸ್ ಆಯಿತು ಅವಳಿಗೆ ಇವತ್ತಿಗೆ, ಜನವರಿ ಹದಿಮೂರಕ್ಕೆ ಟೂ ಇಯರ್ಸ್ ಕಂಪ್ಲೀಟ್ ಆಯಿತು. ನೋಡಿ ಡ್ರೆಸ್ ಹೀಗಿದೆ, ಫ್ರಾಕು ತುಂಬ ಚೆನ್ನಾಗಿ ಪೋಸ್ಗಳೆಲ್ಲ ಕೊಡ್ತಾಯಿದ್ಲು ಇವತ್ತು. ತುಂಬಾ ಖುಷಿಯಾಗಿದ್ಲು, ನೋಡೋಕ್ಕೆ ತುಂಬಾ ಇಷ್ಟ ಆಯಿತು ನನಗೆ. ಅವಳು ಇವತ್ತು ನಡ್ಕೊಂಡ ರೀತಿ ಅಂತೂ ತುಂಬ ಡಿಫ್ರೆಂಟ್ ಆಗಿತ್ತು ಅಂತಲೇ ಹೇಳ್ಬೋದು. ದಿನ ಇರೋದಕ್ಕಿಂತ ಇವತ್ತು ತುಂಬಾ ಚೆನ್ನಾಗಿದ್ಲು, ಒಂಥರ ಖುಷಿಯಾಗಿ ಅವಳು ನೋಡೋದೇ ಒಂದು ಇಷ್ಟ ಆಗಿತ್ತು ಇವತ್ತು ನಮಗೆ. ತುಂಬಾ ಖುಷಿ ಕೊಡ್ತು. ಈ ರೀತಿ ಪೋಸ್ಗಳನ್ನೆಲ್ಲ ಕೊಡ್ತಾಯಿದ್ಲು, ಹಿಂಗೆ ಮಾಡು ಹಂಗೆ ಮಾಡು ಅಂದ್ರೆಲ್ಲ ಮಾಡ್ತಾಯಿದ್ಲು. ಅವಳಿಗಿನ್ನ ಅಷ್ಟು ಕರೆಕ್ಟಾಗಿ ಬರ್ತಿರಲಿಲ್ಲ, ಬಟ್ ಟ್ರೈ ಮಾಡಿದ್ಲು, ಅದೇ ಖುಷಿ ಆಯ್ತು ನನಗೆ. ಎರಡು ವರ್ಷದವಳು ನಾವು ಹೇಳಿದ್ರು ಈ ರೀತಿ ಎಲ್ಲ ಕೆಲವೊಂದಕ್ಕೆಲ್ಲ ರಿಯಾಕ್ಟ್ ಮಾಡ್ತಾಳಂದರೆ ಅದು ನಮಗೆ ಖುಷಿ ಕೊಡುತ್ತೆ ಅಲ್ವಾ. ತುಂಬಾ ಖುಷಿ ಆಯಿತು ನನಗಂತೂ. ಇವತ್ತಿನ ಡೇ ಅಂತೂ ತುಂಬ ಚೆನ್ನಾಗಿತ್ತು. ಬಟ್ ನನಗೆ ಆರೋಗ್ಯದ ಸಮಸ್ಯೆ ಇರೋದ್ರಿಂದ ನಾನು ಏನೇನೋ ಅಂದ್ಕೊಂಡೆ, ಬಟ್ ಅದು ಮಾಡೋಕ್ಕೆ ಕೆಲವೊಂದು ಆಯಿತು, ಇನ್ನು ಕೆಲವು ಆಗಲಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಆದಷ್ಟು ಹೆಂಗಾಗಿದೆಯೋ ಹಾಗೆ ಖುಷಿ ಪಟ್ಕೊಂಡು ಹೋಗೋದೇ ಜೀವನ ಅಂತಲೇ ಹೇಳ್ಬೋದು. ಹಾಗೆ ಬರ್ತಡೇಗೆ ನಮ್ಮ ತಂದೆ ತಾಯಿ ಇಬ್ಬರೂ ಬಂದಿದ್ದಾರೆ. ಅವರು ಕೂಡ ನಾಳೆ ಹೋಗ್ತೀನಿ ಅಂತ ಇದ್ದಾರೆ. ನೋಡೋಣ ಸಂಕ್ರಾಂತಿ ದಿನ ಏನಾಗುತ್ತೆ ಅಂತ ಹೋಗ್ತಾರಂತೆ. ಹಾಗೆ ನಮ್ಮ ಅಪ್ಪಾಜಿ ಜೊತೆಗೆ ಈ ರೀತಿ ಖುಷಿಯಾಗಿದ್ಲು. ನಮ್ಮ ಅಪ್ಪಾಜಿ ಅಂತೂ ತುಂಬಾ ಖುಷಿಯಾಗಿಬಿಟ್ಟಿತ್ತು, ಯಾಕಂದರೆ ಅವಳು ಮಾಡೋ ರೀತಿಗಳಾಗಿರ್ಬೋದು ಅಷ್ಟು ಖುಷಿಯಾಗಿರ್ತಾಯಿದ್ಲು. ನನಗಂತೂ ನೋಡೋಕ್ಕೆ ಒಂದು ಖುಷಿ ಆಯಿತು ಇವತ್ತು, ತುಂಬಾ ಖುಷಿಯಾದ ದಿನ ಅಂತಲೇ ಹೇಳ್ಬೋದು. ಹಾಗೆ ಈ ರೀತಿ ತಯಾರೆಲ್ಲ ಮಾಡ್ತಾಯಿದ್ವಿ. ಅವ್ನು ಬೇರೆ ಅಳ್ತಾ ಇದ್ದ ನನ್ನ ಮಗ. ಹಾಗೆ ನಮ್ಮ ಅಪ್ಪಾಜಿ ಒಂದು ಫೋಟೋ ತೆಗಿತೀನಿ ನಿಂತ್ಕೋರಿಬ್ರು ಅಂತೂ. ಹಾಗೆ ಫೋಟೋ ತಗೊತಾ ಇದ್ವಿ. ಈ ರೀತಿ ನಮ್ಮದು ಸೆಲೆಬ್ರೇಷನ್ನು. ಹಾಗೆ ನಾವು ದೇವಸ್ಥಾನಕ್ಕೆ ಬೆಳಗ್ಗೆ ಹೋಗಿರಲಿಲ್ಲ, ಹಾಗಾಗಿ ಮತ್ತೆ ದೇವಸ್ಥಾನಕ್ಕೆ ಹೋಗಿ ಬಂದು ಮತ್ತೆ ಇದೆಲ್ಲ ರೆಡಿ ಮಾಡುವಷ್ಟರಲ್ಲಿ ಎಂಟು ಗಂಟೆ ಎಂಟರ ಮೇಲೆ ಆಯಿತು. ಎಲ್ಲ ಮುಗಿಯೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು ನಮ್ಮದು, ಒಂಬತ್ತು ಒಂಬತ್ತುವರೆ ಆಯಿತು. ಏನೋ ತಯಾರು ಮಾಡ್ತಾಯಿದ್ವಿ ಮಾ ನಾನು ನಮ್ಮ ಮನೆಯವರು. ಆಮೇಲೆ ಅಣ್ಣಂದಿರು ಬಂದರು. ಏನೋ ಸಿಂಪಲಾಗಿ ಮಾಡಿದೆ.
ಟ್ರೈ ಮಾಡಿದ್ದೀನಿ ಆದಷ್ಟು ಟ್ರೈ ಮಾಡೋಕ್ಕೆ. ಬಲೂನ್ಸ್ ಎಷ್ಟರಲ್ಲೇ ಇತ್ತು ಅಷ್ಟರಲ್ಲೇ ಮಾಡಿದೆ. ಆದರೂ ಹುಷಾರಿಲ್ಲದ್ರೂ ಟ್ರೈ ಮಾಡಿದ್ನೆ ನಾನು. ಯಾಕಂದರೆ ನನಗೆ ಮಾಡಬೇಕನ್ನೋ ಆಸೆ ಇದೆ, ಬಟ್ ನನ್ನ ಕೈಯಲ್ಲಿ ಶಕ್ತಿ ಇಲ್ಲ ಮಾಡೋಕ್ಕೆ. ಹಾಗಾಗಿ ಸುಮ್ಮನೆ ಎಷ್ಟಿರುತ್ತೆ ಅಷ್ಟರಲ್ಲೇ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ಇಲ್ಲಿ ಕಂಪ್ಲೀಟ್ ಆಯಿತು, ಎಲ್ಲ ರೆಡಿ ಆಯಿತು. ಬಟ್ ಅವಸರದಲ್ಲಿ ಎಲ್ಲ ಹಿಂದೆ ಮುಂದೆ ಮಾಡಿಬಿಟ್ಟು ನಾವು. ಹೆಂಗಾಯ್ತಂದರೆ ಒಬ್ಬೊಬ್ಬರು ಒಂದೊಂದು ಹೇಳ್ತಾಯಿದ್ರಲ್ವ, ಹಾಗಾಗಿ ಕೇಕ್ ಕಟ್ ಮಾಡಿ ಆಮೇಲೆ ದೀಪ ಅಂಟಿಸಿದ್ದಾಯಿತು. ಓಕೆ, ಪರವಾಗಿಲ್ಲ, ಏನೋ ಒಂದು ಆಯಿತು ಇವತ್ತು. ಒಟ್ಟಿನಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ವಿ ನಮ್ಮ ಮನೆಯವರು ನಾನು ಎಲ್ಲ ಮಾಡಿಕೊಂಡು ಕೇಕೆಲ್ಲ ರೆಡಿ ಮಾಡಿಟ್ಟು, ಅದು ಬೇರೆ ನಮ್ಮ ನಮ್ಮ ಹುಡುಗ ಅದನ್ನೆಲ್ಲ ಮ್ಯಾಗ್ಳದ್ದು ಕಿತ್ಬಿಟ್ಟಿದ್ದ, ಅದು ಬ ಇದು ಮಾಡೋದು. ಮತ್ತು ಅದಕ್ಕೊಂದು ಮತ್ತೆ ಪ್ಯಾಚ್ ಇರುತ್ತಲ್ವ, ಅದು ಪ್ಯಾಚ್ ಅಂಟಿಸಿದ್ವಿ, ಬಂತು ಅದು. ಬಟ್ ಅದನ್ನ ಅವಳು ಕೇಕ್ ಕಟ್ ಮಾಡಬೇಕಾದ್ರೆ ಆಗಲಿಲ್ಲ. ಒಟ್ಟು ಏನೋ ಒಂದು ಮಿಸ್ಟೇಕ್ಗಳು ಒಟ್ಟಿನಲ್ಲಿ ಹೆಂಗೋ ಒಂದು ಬರ್ತಡೇ ಆಯಿತು. ಆದರೂ ಬಟ್ ಚೆನ್ನಾಗಾಯಿತು, ನನಗಂತೂ ಖುಷಿ ಆಯಿತು. ಯಾಕಂದರೆ ನನ್ನ ಮಗಳು ಇದ್ಲಲ್ವ, ಅವಳು ಎಷ್ಟು ಖುಷಿಯಾಗಿದ್ಲಲ್ವ, ಅದೇ ನನಗೆ ಡಬ್ಬಲ್ ಖುಷಿ ಆಯಿತು. ಯಾಕಂದರೆ ಎರಡು ಮಕ್ಕಳು ತುಂಬಾ ಅಳೋದು ಕರೆಯೋದು ಮಾಡ್ತಾಯಿದ್ರಲ್ವ, ಬೇಜಾರಾಗೋದು ನನಗಂತೂ ಬರ್ತಡೇ ಮಾಡೋಕ್ಕೆ. ಬಟ್ ಇವಳು ಹಾಗಿಲ್ಲ, ತುಂಬ ಚೆನ್ನಾಗಿದ್ಲು, ಖುಷಿ ಇದ್ಲು, ಅದು ತುಂಬ ಇಷ್ಟ ಆಯಿತು. ರೆಡಿ ಆಯಿತು ಈಗ. ಹಾಂ ನೋಡಿ ರೆಡಿ ಆಗಿದೆ. ಹಾಂ ನಮ್ಮಮ್ಮ ದೀಪ ಬೆಳಗಿದ್ಲು. ಬಟ್ ಅದು ಕೇಕ್ ನಾವೇನು ಮಾಡಿದ್ವಿ, ದೀಪ ಹಚ್ಚಿಸಿ ಕೇಕ್ ಕಟ್ ಮಾಡಿಸ್ಲಿಲ್ಲ. ಹಾಗಾಗಿ ಫಸ್ಟು ಮತ್ತೆ ದೀಪ ಹಚ್ಚಿ ಮತ್ತೆ ಒಂದು ಸ್ವಲ್ಪ ಕೇಕ್ ಕಟ್ ಮಾಡಿಸಿ, ಹೇಗೆ ಅಂದರೆ ನಾವು ಆರತಿ ಬೆಳಗಿದ್ದೀವಲ್ವ, ಹಾಗಾಗಿ ಏನೂ ಅನ್ನಿಸ್ಲಿಲ್ಲ ನನಗೆ, ಆ ರೀತಿ ಅನ್ನಿಸ್ಲಿಲ್ಲ. ಅದೇನು ಹಚ್ಚಿದ್ರು ಕೂಡ ಏನಾಗುತ್ತೆ ಅಂದರೆ ಅದೆಲ್ಲ ಮೇಣದ ಬತ್ತಿ ಎಲ್ಲ ಬೀಳ್ತಾ ಇರುತ್ತೆ. ಹಾಗಾಗಿ ಇರಲಿ ಬಿಡಿ ಏನಾಯಿತು ಅಂತಂದೇಳಿ ಅವಳು ಸ್ವಲ್ಪ ಕೂಡಲ್ಲ ಅಂತ ಇದ್ಲು, ಅದಕ್ಕೆ ಬಲೂನ್ ಊದಿ ಕೊಡ್ತಾಯಿದ್ದೆ ಅವಳ ಕೈಗೆ. ಹಾಗೆ ನನ್ನ ಸೀರೆ ಹೇಗೆ ಕಾಣಿಸ್ತಾ ಇದೆ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಾಗಿತ್ತು ಇವತ್ತು ಯಾಕೋ ಸೀರೆ ಅದು. ಇವತ್ತು ಸುಮ್ಮನೆ ಉಟ್ಕೊಳ್ಳೋ ಬೇಡ ಅಂತ ಉಟ್ಕೊಂಡೆ, ಮನಸ್ಥಿತಿನೂ ಇರಲಿಲ್ಲ, ಆದರೂ ಉಟ್ಕೊಂಡೆ ಇವತ್ತು. ಬರ್ತಡೇ ಒಟ್ಟಿನಲ್ಲಿ ಅವಳಿಗೋಸ್ಕರನಾದರೂ ಚೆನ್ನಾಗಿ ಮಾಡಬೇಕು ಅಂತಂದೇಳಿ ಮಾಡಿದ್ದಾಯಿತು. ನನಗಿರೋ ಸುಸ್ತಿಗೆ ಅದು ಕೂಡ ಆಗ್ತಾ ಇರಲಿಲ್ಲ, ಬಟ್ ಮಾಡಿದ್ವಿ. ನೋಡ್ತಾ ಇದ್ದೀರಲ್ವ ನೀವೇ, ದೀಪನೇ ಅಂಟಿಸಿಲ್ಲ, ಆಮೇಲೆ ದೀಪ ಅಂಟಿಸಿ ಅದೇ ಬೇಜಾರಾಯ್ತು. ಯಾರೂ ಹೇಳಲೇ ಇಲ್ಲ ಅಲ್ಲಿ. ಅದೇ ಹೋಗಲಿ, ಅವು ಮಕ್ಳ ಗಲಾಟೆಗೆ ಏ ಅವಳೊಂದು ಇದು ಮಾಡ್ತಾಯಿದ್ಲಲ್ವ, ಹಾಗಾಗಿ ಏನೋ ಒಂದು ಆಯಿತು ಬಿಡಿ, ಹೋಗಲಿ ಆಯಿತಾ. ಹಾಂ ನಿಮಗೆ ಹೆಂಗೆ ಅನ್ನಿಸ್ತು ಹಾಗೆ ನನ್ನ ಮಗಳಿಗೆ ಆಶೀರ್ವಾದ ಮಾಡಿ, ಎಲ್ಲರೂ ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಡ್ರೆಸ್ ಹೇಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಅವಳು ಹೇಗೆ ಕಾಣಿಸ್ತಾ ಇದ್ದಾಳೆ ಅಂತ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ನಮ್ಮ ತಾಯಿ ಅದು ಇದ್ದಲ್ಲೇ ಹಚ್ಚಿದ್ಲು, ಕಳಿಸೋದಿಲ್ಲೇ. ಹಾಂ ಅದು ಯಾಕೋ ಸರಿ ಹತ್ತುತ್ತಾ ಇರಲಿಲ್ಲ. ಒಟ್ಟಿನಲ್ಲಿ ಬರ್ತಡೇ ಮಾಡಿದ್ವಿ, ಖುಷಿ ಆಯಿತು ಒಂದು ರೀತಿಯಲ್ಲಿ, ಏನೋ ಒಂಥರ. ಅವರು ಹೇಳಲಿಲ್ಲ ಯಾರು, ಅದೇ ಬೇಜಾರಾಗಿದ್ದು ನನಗೆ. ಅದು ರೊಕ್ಕ ಕೊಟ್ಟು ತಂದ್ವಿ, ಅದು ಕೂಡ ಅದು ಹಂಗಾಯ್ತು. ಹೋಗಲಿ ಬಿಡಿ, ಏನೋ ಒಂದು ಆಯ್ತಲ್ವ. ನನ್ನ ಮಗಳು ಒಂದು ಎತ್ಕೊಂಡು ನಿಂದ್ರು ಅಂತ ಇದ್ಲು, ಹಂಗಾಗಿ ನನ್ಗೆ ಗಡಿಬಿಡಿ ಗಡಿಬಿಡಿ ಆಗೋಯ್ತು. ನಮ್ಮ ಅಪ್ಪಾಜಿನೂ ಪ್ರಯತ್ನ ಪಡ್ತು, ಬಟ್ ಆಗಲಿಲ್ಲ. ಓಕೆನಾ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಕೇಳ್ಕೊತೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಆ ಹುಡುಗಿ ಒಂದೇ ರೀತಿಲಿ ಹಿಡಿದ್ಬಿಟ್ಟಿದೆ ವಿಡಿಯೋನ, ಹಾಗಾಗಿ ನನಗೆ ಫುಲ್ ಯಾರ್ದು ತೊಗೊಳ್ಳಿಲ್ಲ ಅವಳು. ಹಾಗೆ ನನ್ನ ಮಗನಿಗೆ ಸ್ವಲ್ಪ ಜಗಳ ಬಂದಿತ್ತು, ಇವಳು ಸುಮ್ಮನೆ ಇರಿಸ್ತಾ ಇದ್ದಾಳೆ ನೋಡಿ. ಓಕೆ ಬಾಯ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.